ನಮಸ್ಕಾರ, ನಾನು ವೆಂಕಟರಮಣ ಗೌಡ. ಕಳೆದ ಸುಮಾರು ಇಪ್ಪತ್ತು ವರ್ಷಗಳಿಂದ ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ತಾ ಬಂದಿರುವವರು ಹಿರಿಯ ಪತ್ರಕರ್ತರಾದ Shashidhar Bhat ಅವರು. Shashidhar Bhat ಅವರು ವಾರಕ್ಕೊಮ್ಮೆಯಾದರೂ ಸಾಂಸ್ಕೃತಿಕ ಲೋಕದ ವ್ಯಕ್ತಿತ್ವಗಳ ಬಗ್ಗೆ ಮಾತಾಡು ಅಂತ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಈ ಸರ್ತಿ ನಾನು ಪಿ ಲಂಕೇಶ್ ಅವರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಪಿ ಲಂಕೇಶ್ ಒಬ್ಬ ಭಾಷಾ ಪ್ರಾಧ್ಯಾಪಕರಾಗಿ, ಸಾಹಿತಿಯಾಗಿ, ಆಮೇಲೆ ಪತ್ರಕರ್ತರಾಗಿ ಮತ್ತು ಚಿತ್ರರಂಗದಲ್ಲಿನ ತಮ್ಮದೇ ಆದ ಪ್ರಯೋಗಗಳಿಂದಾಗಿ ಒಂದಿಡೀ ತಲೆಮಾರಿನ ವ್ಯಕ್ತಿತ್ವವನ್ನು ರೂಪಿಸಿದಂಥವರು. ಹಾಗಾಗಿನೇ ಅವರು ವರ್ತಮಾನಕ್ಕೂ ಕೂಡ ಸದಾ ಕನೆಕ್ಟ್ ಆಗಬಲ್ಲಂಥ ವ್ಯಕ್ತಿತ್ವ. ಪಿ ಲಂಕೇಶ್ ಹೆಸರು ಇಡೀ ಒಂದು ತಲೆಮಾರನ್ನಲ್ಲ, ಅದರ ನಂತರದ ತಲೆಮಾರನ್ನು ಕೂಡ ಪ್ರಭಾವಿಸುವಂಥ ಹೆಸರು. ಒಂದು ದಾರಿಯನ್ನು, ತಮ್ಮದೇ ಆದ ದಾರಿಯನ್ನು ತೆರೆದಂಥವರು ಪಿ ಲಂಕೇಶ್. ಅದು ಸಾಹಿತ್ಯದಲ್ಲಾಗಲಿ ಪತ್ರಿಕೋದ್ಯಮದಲ್ಲಾಗಲಿ. ಸಾಹಿತ್ಯದಲ್ಲಿ ಅವರು ತೆರೆದ ದಾರಿ ಒಂದು ರೀತಿಯದ್ದಾದರೆ, ಪತ್ರಿಕೋದ್ಯಮದಲ್ಲಿ ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮದಂಥ ಪತ್ರಿಕೋದ್ಯಮದಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟವರು ಪಿ ಲಂಕೇಶ್. ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮ ಅಂದರೆ ಏನು? ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮ ಅಷ್ಟೇ ಅಲ್ಲ, ಇವತ್ತು ಪತ್ರಿಕೋದ್ಯಮ ಅನ್ನುವಂಥದ್ದೇ ಏನು, ಏನಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಷಯ. ಆದರೆ ಆ ಕಾಲದಲ್ಲಿಯೇ ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮಕ್ಕೆ ಪೀತ ಪತ್ರಿಕೋದ್ಯಮ ಅಂತ ಏನಿತ್ತಲ್ಲ, ಅದಕ್ಕೆ ಆ ಹೆಸರೇ ಅಳಿಸುವ ಹಾಗೆ ಅದಕ್ಕೆ ಬೇರೆಯದೇ ಆದ ಒಂದು ಘನತೆಯನ್ನು, ಸಾಂಸ್ಕೃತಿಕ ಆಯಾಮವನ್ನು ಪಿ ಲಂಕೇಶ್ ಅವರು ತಂದುಕೊಟ್ಟಿದ್ದರು. ಯಾಕೆ ಇದೆಲ್ಲ ಸಾಧ್ಯ ಆಗತ್ತೆ? ನಾನು ಕೇಳಿದ್ದೀನಿ, ಪಿ ಲಂಕೇಶ್ ಅವರು ತುಂಬ ಸಂಕೋಚದ ಸ್ವಭಾವದವರಾಗಿದ್ದರು ಅಂತ. ಈ ಸಂಕೋಚ, ಈ ಲಜ್ಜೆ ಅನ್ನೋದಿದೆಯಲ್ಲ, ಅದು ನಮ್ಮ ಇಡೀ ವ್ಯಕ್ತಿತ್ವವನ್ನು ರೂಪಿಸುವಂಥದ್ದು. ಕೊಂಚವಾದರೂ ಲಜ್ಜೆ ಇದ್ದವನಿಗೆ ತನ್ನನ್ನು ತಾನು ವಿಮರ್ಶಿಸಿಕೊಳ್ಳಬಲ್ಲ ತಾಕತ್ತು ಇರೋದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಲಂಕೇಶರ ವ್ಯಕ್ತಿತ್ವವನ್ನು ನಾವು ನೋಡಬೇಕು. ಹಾಗೆ ಆತ್ಮವಿಮರ್ಶಕನಾಗಿರುವವನು ಆತ್ಮ ಆತ್ಮಾಭಿಮಾನವನ್ನು ಕೂಡ ಕಲಿಸ್ತಾನೆ. ಇವತ್ತು ನಾವೇನು ಕೇಳಿಸ್ಕೊಳ್ತಿದ್ದೀವಲ್ಲ, ಅದರಲ್ಲಿ ಭರ್ ಭರ್ ಅನ್ನೋ ಶಬ್ದ ಮಾತ್ರ ಇದೆಯೇ ಹೊರತು, ಸದ್ದು ಮಾತ್ರ ಇದೆಯೇ ಹೊರತು ಆತ್ಮ ಇಲ್ಲ. ಆತ್ಮ ಸದ್ದಿನಲ್ಲಿ ಇರೋದಿಲ್ಲ, ಅದು ಮೌನದ ಅನುಸಂಧಾನ, ಅದು ಅನುನಯದೊಂದಿಗಿನ ಅನುಸಂಧಾನ. ಅಲ್ಲಿ ಮಾತ್ರ ಒಂದು ಧ್ಯಾನ ಸಾಧ್ಯ ಆಗತ್ತೆ, ಒಂದು ಸಾಂಸ್ಕೃತಿಕವಾದ ಕಾಳಜಿ ಕಳಕಳಿ ಸಾಧ್ಯ ಆಗತ್ತೆ, ಮತ್ತೆ ಅಷ್ಟೇ ಪ್ರಖರತೆ ಕೂಡ ಅಲ್ಲಿಂದಲೇ ಮೂಡಿ ಬರೋಕ್ಕೆ ಸಾಧ್ಯ ಆಗತ್ತೆ. ಯಾಕೆಂದರೆ ಯಾವ ಮುಲಾಜು ಯಾವಾಗ ಇರೋದಿಲ್ವೋ, ಮನಸ್ಸು ಯಾವಾಗ ಕರಪ್ಟ್ ಆಗಿರೋದಿಲ್ವೋ ಅಲ್ಲಿಯೇ ಪ್ರಖರತೆ ಸಾಧ್ಯ. ಅಂಥ ಪ್ರಖರತೆಯನ್ನು ಲಂಕೇಶ್ ಅವರಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ. ಲಂಕೇಶ್ ಅವರ ಪತ್ರಿಕೋದ್ಯಮ, ಲಂಕೇಶ್ ಅವರ ಸಾಹಿತ್ಯ, ಲಂಕೇಶ್ ಅವರ ಚಿತ್ರರಂಗದಲ್ಲಿನ ಬೇರೆ ಬೇರೆ ಥರದ ಪ್ರಯತ್ನಗಳು, ಅಲ್ಲೆಲ್ಲ ನಾವು ಕಾಣೋದು ಒಂದು ಆಳವಾದ ಜೀವನ ಪ್ರೀತಿಯನ್ನು. ಈ ಜೀವನ ಪ್ರೀತಿ ಹೇಗೆ ಸಾಧ್ಯ ಆಗತ್ತೆ? ಆ ಲವಲವಿಕೆ ಹೇಗೆ ಸಾಧ್ಯ ಆಗತ್ತೆ? ಅದು ಮನಸ್ಸು ನಿಸ್ಪೃಹವಾಗಿದ್ದಾಗ, ರಾಜಕಾರಣ ಅಲ್ಲಿ ಇಲ್ಲದೇ ಇದ್ದಾಗ, ಅಥವಾ ರಾಜಕಾರಣವನ್ನು ಕಟುವಾಗಿ ವಿಮರ್ಶಿಸಬಲ್ಲ ಶಕ್ತಿ ಆಂತರ್ಯದೊಳಗೆ ಇದ್ದಾಗ. ನಮ್ಮ ಸುತ್ತಲೂ ಇವತ್ತೂ ರಾಜಕಾರಣ ಇದೆ, ಅವತ್ತೂ ರಾಜಕಾರಣ ಇತ್ತು. ಅದೆಲ್ಲವನ್ನ ಅಲ್ಲಿನ ವಿಲಕ್ಷಣ ಅಡ್ಡಿ ಆತಂಕಗಳನ್ನು ಮೀರಿ ಅಥವಾ ನಿವಾರಿಸಿಕೊಂಡು ಬೆಳೆದಂಥವರು ಲಂಕೇಶ್. ಆ ಹಿನ್ನೆಲೆಯಲ್ಲಿ ನನಗೆ ಲಂಕೇಶರ ಚಿತ್ರದ ಕೆಲವು ಹಾಡುಗಳ, ಅವರು ಸುಮಾರು ಏಳೆಂಟು ಹತ್ತು ಹಾಡುಗಳನ್ನೇನು ಬರೆದ್ರು ಅಂತ ಹೇಳಲಾಗುತ್ತೆ. ಬಹಳ ಬಹಳ ತುಂಬ ಗೊತ್ತಿರುವ, ಎಲ್ರಿಗೂ ಗೊತ್ತಿರುವ ಹಾಡುಗಳು ಮೂರು. ಎಲ್ಲಿಂದಲೋ ಬಂದವರು ಅನ್ನೋ ಸಿನಿಮಾಕ್ಕೆ ಬರೆದದ್ದು, ಆಮೇಲೆ ಪಲ್ಲವಿ ಸಿನಿಮಾಕ್ಕೆ ಬರೆದದ್ದಿರಬೇಕು, ಕೆಂಪಾದವೋ ಎಲ್ಲ ಕೆಂಪಾದವೋ, ಎಲ್ಲಿದ್ದೆ ಇಲ್ಲಿ ತನಕ ಎಲ್ಲಿಂದ ಬಂದಿಯವ್ವ, ಆಮೇಲೆ ಕರಿಯವನ ಗುಡಿತಾವ ಅರಳಿಯಾವೆ ಬಿಳಿ ಹೂವು. ಈ ಹಾಡುಗಳನ್ನು ಕೇಳಿಸ್ಕೊಳ್ತಾ ಇದ್ದರೆ ಒಂದಿಡೀ ವಾತಾವರಣವೇ ಸೃಷ್ಟಿಯಾಗುತ್ತೆ. ಆ ಹಾಡುಗಳನ್ನು ವಿವರಿಸಬೇಕಾಗಿಲ್ಲ, ಯಾವುದೋ ವಿಮರ್ಶೆಯ ಮಾನದಂಡ ಇಟ್ಟುಕೊಂಡು ಹಾಡುಗಳನ್ನು ವಿವರಿಸುವ ಅಗತ್ಯ ಇಲ್ಲ. ಈ ಶಬ್ದಕ್ಕೆ ಈ ಅರ್ಥ, ಈ ಶಬ್ದಕ್ಕೆ ಈ ಅರ್ಥ, ಇದು ಹೀಗೆ, ಇದು ಇದರ ಮೆಟಾಫರ್, ಅದು ಯಾವುದರ ಅಗತ್ಯವೂ ಇಲ್ಲ. ಹಾಡುಗಳನ್ನು ಜಸ್ಟ್ ಕೇಳಿದರೆ ಸಾಕು, ಅಲ್ಲಿ ಸೃಷ್ಟಿಯಾಗುವ ಲೋಕವೇ ಬೇರೆ, ಅದು ತೆರೆದುಕೊಡುವ ಒಂದು ಸಾಂಸ್ಕೃತಿಕ ಆಯಾಮವೇ ಬೇರೆ. ಇವತ್ತು ನಾವು ಸಿನಿಮಾ ರಂಗದಲ್ಲಿ ನೋಡ್ತೀವಿ, ಹಾಡುಗಳು ಅಥವಾ ಅಲ್ಲಿನ ಸಂಭಾಷಣೆ, ಅಲ್ಲಿನ ಸಾಹಿತ್ಯ ನೋಡ್ತಿದ್ರೆ ನಾನು ಎಲ್ಲರ ಬಗ್ಗೆ ಹೇಳೋಕೆ ಸಾಧ್ಯ ಇಲ್ಲ. ಅದು ತುಂಬ ಘನತೆಯ ಹಾಡುಗಳನ್ನು ಕೊಟ್ಟವರಿದ್ದಾರೆ, ಘನತೆಯ ಸಂಭಾಷಣೆ, ಚಿತ್ರರಂಗಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆಯಾಗಿ ಕೊಟ್ಟಂಥ ಎಷ್ಟೋ ಸಾಧಕರಿದ್ದಾರೆ, ನಟರಿದ್ದಾರೆ. ಆದರೆ ಇವತ್ತು ಏನಾಗಿದೆ ಅಂದರೆ, ವ್ಯೂಸ್ ಎಷ್ಟು ಅನ್ನುವ ರೀತಿಯಲ್ಲಿ ಒಂದು ಸಾಹಿತ್ಯದ ತೂಕವನ್ನು ಅಳೆಯಲಾಗುತ್ತೆ. ಇದು ಇಷ್ಟು ಕೆ ಜಿ ತೂಕ ಅಂದರೆ ಆ ಕೆ ಜಿ ಲೆಕ್ಕಕ್ಕೆ ಬಂದಿದೆಯೇ ಹೊರತು ತೂಕ ಅಂದರೆ ಘನತೆಯಾಗಿ ಉಳಿದಿಲ್ಲದ ಕಾಲ ಇದು. ಸೊ ಎಷ್ಟು ವ್ಯೂಸ್ ಇದೆ, ಎಷ್ಟು ವ್ಯೂಸ್ ಬಂತು, ಅದನ್ನು ಅಪ್ಲೋಡ್ ಮಾಡಿದ್ದ ಇಷ್ಟೇ ಹೊತ್ತಲ್ಲಿ ಎಷ್ಟು ವ್ಯೂಸ್ ಬಂತು, ಅದು ಯಾರ ರೆಕಾರ್ಡನ್ನು ಬ್ರೇಕ್ ಮಾಡ್ತು, ಇದು ಇವತ್ತಿನ ಮಾನದಂಡವಾಗಿದೆ. ಮಾನವೇ ಇಲ್ಲದ ಒಂದು ಮಾನದಂಡ ಇರುವ ಕಾಲದಲ್ಲಿ ಜೀವನದ ಬಗ್ಗೆ ಒಳನೋಟಗಳೇ ಇಲ್ಲದ ಯಾವ್ಯಾವುದೋ ಸಾಹಿತ್ಯಗಳು, ಬರೀ ಗದ್ದಲಗಳು ನಮಗೆ ಹೆಚ್ಚು ಕಾಣಿಸ್ತಾ ಇವೆ. ಆದರೆ ಲಂಕೇಶ್ ಅಂತವರ ಹಾಡುಗಳು, ವ್ಯಾಸರಾವ್ ಥರದವರು ಬರೆದ ಹಾಡುಗಳು, ಉದಯಶಂಕರ್ ಥರದವರು ಬರೆದ ಹಾಡುಗಳು ಇವತ್ತು ಆ ಸಿನಿಮಾ ಮರೆತು ಹೋದರೂ ಕೂಡ ಆ ಹಾಡುಗಳು ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಲಂಕೇಶರ ಹಾಡುಗಳು, ಲಂಕೇಶರು ಸಿನಿಮಾಕ್ಕೆ ಬರೆದ ಹಾಡುಗಳು ಯಾಕೆ ತುಂಬ ಕಾಡುತ್ತವೆ ಅಂದರೆ, ಅದು ಬರೀ ಸಿನಿಮಾಕ್ಕೆ ಸಿನಿಮಾಕ್ಕೆ ಮಾತ್ರ ಸೀಮಿತ ಅನ್ನೋ ಥರದಲ್ಲಿರಲಿಲ್ಲ. ಆ ಸಿನಿಮಾದ ಭಾಗದಿಂದ ಎತ್ತಿ ತೆಗೆದಿಟ್ಟುಕೊಂಡ್ರೂ ಅದಕ್ಕೆ ಅದರದೇ ಆದ ಒಂದು ಪ್ರಾಣ ಇರೋದನ್ನು ನಾವು ಗಮನಿಸಬಹುದು. ಅದಕ್ಕೆ ಅದರದೇ ಆದ ಒಂದು ಹೃದಯ, ಒಂದು ಮಿಡಿತ ಇರೋದನ್ನು ಕಾಣಬಹುದು. ಆ ಹಾಡುಗಳನ್ನು ಕೇಳ್ತಿದ್ರೆ ಕೆಂಪಾದವು ಎಲ್ಲ ಕೆಂಪಾದವು, ಹಾಗೇನೆ ಎಲ್ಲಿದ್ದೆ ಇಲ್ಲಿ ತನಕ ಎಲ್ಲಿಂದ ಬಂದಿಯವ್ವ ಅನ್ನೋ ಹಾಡಾಗಲಿ. ಮತ್ತೆ ನಾನು ಮತ್ತೊಂದು ಹೇಳಿದೆ, ಕರಿಯವನ ಗುಡಿತಾವ ಅರಳ್ಯಾವೆ ಬಿಳಿ ಹೂವು, ಸೀಮೆಯ ಜನ ಕುಣಿದು ನಕ್ಕಾಂಗದ, ತುಂಟ ಹುಡುಗಿಯಾರಲ್ಲಿ ಬಂದು, ಹೀಗೇನೋ ಬರುತ್ತೆ ಹಾಡು, ನನಗೆ ಸ್ವಲ್ಪ ಮರ್ತು ಹೋಗಿದೆ. ಬಟ್ ಅದರಲ್ಲಿರುವ ಆ ಜೀವನ ಪ್ರೀತಿ, ಆ ಲವಲವಿಕೆ, ಅದು ಕಟ್ಟಿಕೊಡುವ ಇಡೀ ಒಂದು ಅದಮ್ಯ ಆ ಒಂದು ಆರ್ದ್ರತೆ ಎಲ್ಲಿ ನಮಗೆ ಕಾಣಿಸ್ತಾ ಇದೆ ಇವತ್ತಿನ ಸಾಹಿತ್ಯ ಲೋಕದಲ್ಲಿ, ಇವತ್ತಿನ ಸಿನಿಮಾ ಸಾಹಿತ್ಯದಲ್ಲಿ? ಇಲ್ಲ. ಎಲ್ಲವೂ ಶುಷ್ಕ, ಎಲ್ಲವೂ ಲೆಕ್ಕಾಚಾರ, ಹೀಗೆ ಆಗಿರುವ ಕಾಲಘಟ್ಟ ಇದು. ನಾನು ಮುಖ್ಯವಾಗಿ ಅವರ ಬಗ್ಗೆ ಹೇಳುವಾಗ ಈ ಹಾಡುಗಳನ್ನೇ ಪ್ರಸ್ತಾಪ ಮಾಡಬೇಕು ಅಂತ ಮನಸ್ಸಲ್ಲಿ ಇತ್ತು. ಏನಾಗಿದೆ ಅಂದರೆ, ಇವತ್ತು ಎಲ್ಲವೂ ಭ್ರಷ್ಟ ಆಗಿರುವ ಹೊತ್ತಲ್ಲಿ ಲಂಕೇಶರಂಥ ಇಡೀ ಒಂದು ಸಾಂಸ್ಕೃತಿಕ ವಾತಾವರಣವನ್ನು ಕಟ್ಟಿದ ಮತ್ತೊಂದು ಪೀಳಿಗೆ ಕೂಡ ಅವರನ್ನು ಮೇಷ್ಟ್ರೇ ಅಂತ ಕರೆಯೋದು, ಆ ಮೇಷ್ಟ್ರೇ ಅಂತ ಇಡೀ ಒಂದು ಪೀಳಿಗೆ ಕರೀತಲ್ಲ ಅವ್ರನ್ನ, ಅದು ಎಷ್ಟು ದೊಡ್ಡದು. ಅದೇ ಒಂದು ಹೆಚ್ಚುಗಾರಿಕೆ. ಲಂಕೇಶರು ಅಂಥ ವ್ಯಕ್ತಿತ್ವ ಇದ್ದದ್ರಿಂದಲೇ ಅದು ಸಾಧ್ಯ ಆಯಿತು. ಅವರು ಬರೀ ಮೇಷ್ಟ್ರು ಅಂದರೆ ಬರೀ ಮೇಷ್ಟ್ರಾಗಿರಲಿಲ್ಲ, ಇಡೀ ವಾತಾವರಣವನ್ನು ತಿದ್ದಬಲ್ಲಂಥವರಾದರು ಆಗಿದ್ದರು. ಕಾಲೇಜುಗಳಲ್ಲಿ ಪಾಠ ಮಾಡುವ ಅದಕ್ಕೆ ಮಾತ್ರ ಸೀಮಿತರಾದವರಾಗಿರಲಿಲ್ಲ, ಸಾಮಾಜಿಕ ಕಳಕಳಿಯನ್ನು ಬೆಳೆಸಬಲ್ಲವಂಥವರಾಗಿದ್ದರು, ಅಂಕುಡೊಂಕುಗಳನ್ನು ತಿದ್ದಬಲ್ಲವಂಥವರಾಗಿದ್ದರು. ಅದೆಲ್ಲದರ ಹಿನ್ನೆಲೆಯಲ್ಲಿ ಅವರು ನಿಜವಾಗಿಯೂ ಮೇಷ್ಟ್ರೇ ಆದರು. ಇವತ್ತು ಸಾಹಿತಿಗಳು, ಪ್ರಶಸ್ತಿಗಾಗಿ ಕೈಚಾಚಿ ನಿಲ್ಲುವ, ಡೊಗ್ಗು ಸಲಾಮು ಹೊಡೆದು ನಿಲ್ಲುವ ಸಾಹಿತಿಗಳು, ಪತ್ರಿಕೋದ್ಯಮವನ್ನು ಒಂದು ದಂಧೆ ಅಂತ ತಿಳ್ಕೊಂಡು ಬಿಟ್ಟಿರುವ ಪತ್ರಕರ್ತರು, ಸಿನಿಮಾದ ಹೆಸರಲ್ಲಿ ಕೋಟಿಗಟ್ಟಲೆ ಎಣಿಸುವವರು, ಲಂಕೇಶ್ ಥರದವರನ್ನು ನೆನೆಸ್ಕೊಳ್ಬೇಕು. ಇದೇ ಲಂಕೇಶರೇ, ಲಂಕೇಶರು ವರ್ತಮಾನಕ್ಕೆ ಕನೆಕ್ಟ್ ಆಗೋದೇ ಹಾಗೆ. ಆದರೆ ಲಂಕೇಶರು ಎಷ್ಟು ಮಂದಿಗೆ, ಇಂಥ ಎಷ್ಟು ಮಂದಿಗೆ ಅರ್ಥ ಆಗ್ತಾರೋ ಗೊತ್ತಿಲ್ಲ. ಆದರೆ ಲಂಕೇಶರನ್ನು ನಾವು ಖಂಡಿತ ನೆನೆಸ್ಕೊಳ್ಬೇಕು. ಅದು ಅವರ ಹುಟ್ಟುಹಬ್ಬಕ್ಕೆ ಅಂತಲ್ಲ, ಸದಾಕಾಲ ಸಾಂಸ್ಕೃತಿಕ ವಿಚಾರ ಬಂದಾಗ, ಕನ್ನಡದ ವಿಚಾರ ಬಂದಾಗ ಅವರನ್ನು ನೆನೆಸ್ಕೊಳ್ಬೇಕು. ಲಂಕೇಶರಿಗೆ ಇತಿಮಿತಿಗಳು ಅದರ ಬಗ್ಗೆ ಎಲ್ಲ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಲಂಕೇಶರನ್ನು ಅವರ ಬರಹಗಳ ಮೂಲಕ ಕಂಡವನಾಗಿ ನನಗೆ ಅನಿಸಿದ್ದು ಮಾತ್ರ ನಾನು ಹೇಳೋದಕ್ಕೆ ಸಾಧ್ಯ. ಲಂಕೇಶರವರಿಗೆ ವೈರುಧ್ಯದ ವ್ಯಕ್ತಿತ್ವ ಇತ್ತು ಅನ್ನುವರು ಇದ್ದಾರೆ. ಲಂಕೇಶರಿಗೆ ಏನೇ ಇತಿಮಿತಿಗಳಿದ್ದರೂ ಲಂಕೇಶರ ಬರವಣಿಗೆ, ಅಲ್ಲಿ ಅವರು ಕೊಟ್ಟ ದರ್ಶನ ಇದೆಯಲ್ಲ, ಅದು ಯಾವ ಕಾಲಕ್ಕೂ ದೊಡ್ಡದು. ಇಷ್ಟನ್ನು ಹೇಳ್ತಾ ಲಂಕೇಶರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಇದೆ ಅಂತ ನನ್ನಷ್ಟು ನನಗೆ ನಾನೇ ಹೇಳ್ಕೊಳ್ತಾ ನಾನು ಲಂಕೇಶರ ಒಂದು ಪುಟ್ಟ ಪದ್ಯವನ್ನು ಓದೋದ್ರೊಂದಿಗೆ ಈ ಕೆಲವು ಮಾತುಗಳನ್ನು ಮುಗಿಸಬಹುದು ಅಂದ್ಕೊಳ್ತೀನಿ. ಪುಟ್ಟ ಅಂದರೆ ಪುಟ್ಟ ಪದ್ಯ. ಏಂ ಜನ ಸಾರ್, ಕಿಸ್ನ ಮೆನನ್ ಬಂದಾಗ ಏಂ ಜನ ಸಾರ್, ಕೆನಡಿಯಮ್ಮ ರಾಣಿಯಮ್ಮ ಬಂದಾಗಲು, ಮಹಾತ್ಮ ಗಾಂಧಿ ರಸ್ತೆಯೆಲ್ಲ ಹೊಳೆ ಹಂಗೆ ಸಾರ್, ನೇರು ಭಸ್ಮ ದಾರಿಗುಂಟ ಬಂದಾಗಲು, ಏನು ಜನ ಸಾರ್, ಅಯ್ಯೋ ಏನು ಜನ ಸಾರ್, ಹೊಸ ಪಿಕ್ಚರ್ ಪಡೆದ ಮೇಲೆ ಬಂದಾಗಲು, ಹಳೆ ನಾಟಕ ಗುಬ್ಬಿ ಕಂಪ್ನಿ ತಂದಾಗಲು, ನಮ್ಮ ರಸ್ತೆ ಹುಚ್ಚುಮುಂಡೆ ತಲೆ ಹಂಗೆ ಸಾರ್, ಪೊಲೀಸ್ನವ ಹಜಾಮ್ನಂಗೆ ನಿಂದಾಗಲು, ಏನು ಜನ ಸಾರ್, ಆಹಾ ಏನ್ ಜನ ಸಾರ್. ನಮಸ್ಕಾರ.